ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಿಮ್ಮ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನಾನು 3-4 ಡೇಸಿಂದ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ. ಯಾಕೋ ಸ್ವಲ್ಪ ಮನಸ್ಸಿಗೂ ಬೇಜಾರಾಗಿತ್ತು, ನನಗೆ ಮೈಗೂ ಚೆನ್ನಾಗಿರಲಿಲ್ಲ. ಹಂಗಾಗಿ ನಾನು ಇವಾಗ ನಿನ್ನೆಯಿಂದ ಆಲ್ರೆಡಿ ಸೆಕೆಂಡ್ ಶಿಫ್ಟು ಫ್ರೆಂಡ್ಸ್. ನಾನು 1:30 ಟು 10:30 ನಂದು ಡ್ಯೂಟಿ. ಮನೆಗೆ ಬರೋಕ್ಕೆ 11:30 ಆಗಿರುತ್ತೆ. ಇನ್ನು ಬೆಳಗ್ಗೆನೇ ನಾನು ಅಡುಗೆ ನಾಷ್ಟ ಎಲ್ಲನೂ ಮಾಡಿ ಹೋಗಿರ್ತೀನಿ. ಇನ್ನು ನಾನು ಸಾಯಂಕಾಲ ಬರೋಷ್ಟರಲ್ಲಿ ನನ್ನ ಮಗಳೇ ಎಲ್ಲನೂ ಮಾಡ್ತಾಳೆ. ಆಮೇಲೆ ಫ್ರೆಂಡ್ಸ್, ನಮ್ಮ ಫ್ರೆಂಡ್ಸ್ ಹಸ್ಬೆಂಡ್ ಒಬ್ಬರು ಸತ್ತೋಗಿದ್ದಾರೆ. ಯಾಕೆ ಫ್ರೆಂಡ್ಸ್ ನೋಡಿ, ಅವರು ಗೌರ್ಮೆಂಟ್ ಜಾಬಲ್ಲಿದ್ದರು, ತುಂಬ ಚೆನ್ನಾಗಿದ್ದರು. ಮೊನ್ನೆ ನಾನು ಅವ್ರ ಮದುವೆಗೆ ಹೋಗಿದ್ದೆ, ಆವಾಗ ವೀಡಿಯೋ ಹಾಕಿರ್ಲಿಲ್ವೇನೋ ನನಗೆ ಗೊತ್ತಿಲ್ಲ. ಒಂದೇ ಒಂದು ಕ್ಲಿಪ್ಪಿಂಗ್ ಮಾತ್ರ ಫ್ರಂಟಲ್ಲಿ ತೆಗ್ದು ಹಾಕಿದೆ. ಹೊಳೆ ನರಸೀಪುರದಲ್ಲೇ ಇಬ್ಬರು ಗಂಡು ಮಕ್ಕಳು ಮದುವೆ ಆಗಿ ಒಂದು ಮೊಮ್ಮಗನೂ ಆಗಿತ್ತು. ಆದರೆ ನೋಡಿ, ಚೆನ್ನಾಗಿರೋ ಟೈಮಲ್ಲಿ ದೇವರು ಎಷ್ಟು ಬೇಗ ನಮ್ಮನ್ನು ಕರ್ಕೊಬಿಡ್ತಾನೆ. ಕಷ್ಟಪಟ್ಟು ಇನ್ನೇನು ನಾವು ಸುಖ ಪಡಬೇಕು, ಮಕ್ಕಳು ಸೊಸೆ ಎಲ್ಲರೂ ನೋಡ್ಕೊಂಡು ಚೆನ್ನಾಗಿರೋ ಟೈಮಲ್ಲಿ ನಾವೇ ಬದುಕಿರಲ್ಲ ಈ ಪ್ರಪಂಚದಲ್ಲಿ. ಈ ಥರ ಎಷ್ಟೋ ಆಗಿದೆ ಫ್ರೆಂಡ್ಸ್. ನೋಡಿ, ನಾನು ಇನ್ನೂ ಒಂದು ವೀಡಿಯೋ ಮಾಡಬೇಕು ನಿಮಗೆ. ಎಲ್ಲ ಕಡೆ ನೋಡಿದ್ದೀರಾ ಹಾರ್ಟ್ ಅಟ್ಯಾಕ್. ನಮ್ಮ ಹಾಸನದಲ್ಲಂತೂ ಫ್ರೆಂಡ್ಸ್ ಒಂದು 15-20 ಜನ ಸತ್ತೋಗಿರೋ. ಹಾಸನ ಬಂದು ನಮ್ಮ ಅಜ್ಜಿ ಊರು, ಹೊಳೆ ನರಸೀಪುರ ನಮ್ಮ ತಾಯಿ ಊರು. ಹಂಗಾಗಿ ಫ್ರೆಂಡ್ಸ್, ನಮಗೆ ಹಾಸನ ಅಂತಲೇ ನಾವು ಯಾರು ಕೇಳಿದ್ರು ನಮ್ಮ ಊರನ್ನ ಹೇಳೋದು. ಫ್ರೆಂಡ್ಸ್ ನೋಡಿ, ಈ ಮನುಷ್ಯನ ಜೀವನ ಯಾರಿಗೂ ಶಾಶ್ವತ ಇಲ್ಲ. ಇಷ್ಟೊಂದು ಸಾವಾಗ್ತಾಯಿದೆ ಫ್ರೆಂಡ್ಸ್. ಬರೀ ಚಿಕ್ಕ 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 ಏಜವರೇ ಸತ್ತು ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಇವತ್ತು ನಾನು ನಿಮ್ಗೊಂದು ಖುಷಿ ವಿಷಯ ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ನಾನು ಇವತ್ತು ನನ್ನ ರೋಟೀನ್ ಏನೇನಾಯಿತು ಅಂತ ಅದನ್ನು ಹೇಳ್ಬಿಟ್ಟು ನಾನು ನಿಮಗೆ ಅದನ್ನು ಶುರು ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ನಾನಂತೂ ಇವತ್ತು ಬೆಳಗ್ಗೆಯಿಂದ ಎಷ್ಟು ಕೆಲಸ ಮಾಡಿದ್ದೀನಿ ಅಂದರೆ, ಒಂದು ಕಡೆಯಿಂದ ಹೇಳ್ತೀನಿ ಬನ್ನಿ ನೋಡಿ ಫ್ರೆಂಡ್ಸ್. ನಾನು 6 ಗಂಟೆಗೆಲ್ಲ ಎದ್ಬಿಡಬೇಕು. ಸೆಕೆಂಡ್ ಶಿಫ್ಟಲ್ಲಿ ಫಸ್ಟ್ ಶಿಫ್ಟಲ್ಲಿ ನನಗೆ ಫೋನ್ಗಳು ಬರ್ತಾನೇ ಇರುತ್ತೆ ಫ್ರೆಂಡ್ಸ್. ಕೆಲಸದ ಹತ್ರದಿಂದ ಅಟೆಂಡ್ ಮಾಡ್ತಾನೇ ಇರ್ತೀನಿ, ಫೋನ್ ಬರ್ತಾನೇ ಇರುತ್ತೆ. ಹಂಗಾಗಿ ಫ್ರೆಂಡ್ಸ್, 6:30ಗೆ ಎದ್ದು ನಾನು ಬಟ್ಟೆ ಇವತ್ತು ಸ್ವಲ್ಪ ಇತ್ತು, ನೆನ್ನೆ ಜಾಸ್ತಿ ಇತ್ತು, ಬಟ್ಟೆ ವಾಶ್ ಮಾಡಿ ಬಾಗಿಲು ಸಾರಿಸಿ ರಂಗೋಲಿ ಹಾಕಿ, ಮತ್ತು ಇನ್ನು ಮನೆ ಕಸಗಳ ಎಲ್ಲ ಗುಡಿಸಿ, ಸ್ವಲ್ಪ ಪಾತ್ರೆ ಇತ್ತು ತೊಳೆದು, ಮೇಲೋಗಿ ಗಿಡಕ್ಕೆ ನೀರು ಹಾಕಿ, ದೇವ್ರದ್ದು ಹಳೆ ಹೂವಿತ್ತು ಅದನ್ನೆಲ್ಲ ತೆಗೆದು ಪೂಜೆಗೆಲ್ಲ ರೆಡಿ ಮಾಡಿ ಫ್ರೆಂಡ್ಸ್. ನಾಷ್ಟ ನಿನ್ನೆನೇ ನನ್ನ ಮಗಳು ಸೊಪ್ಪೆಲ್ಲ ಜಾಸ್ತಿ ಇತ್ತು, ಅದನ್ನೇ ರೊಟ್ಟಿ ಮಾಡೋಣ ಅಂತ ಮಾತಾಡ್ಕೊಂಡಿದ್ವಿ, ರಾಗಿ ರೊಟ್ಟಿ. ನಾವು ಏನಾದರೂ ಒಂದಿದ್ದರೆ ಕೇಳ್ತೀನಿ ಅವಳನ್ನ, ಏನು ನಾಷ್ಟ ಮಾಡೋದು ಇವತ್ತು, ನಾಳೆ ಏನು ಮಾಡೋದು, ಏನಾದರೂ ಒಂದು ಮಾತಾಡ್ಕೊತೀವಿ ಫ್ರೆಂಡ್ಸ್ ಮನೇಲೇ ಇರ್ತಿದ್ದಾಗ. ಅವಳದು ವರ್ಕ್ ಫ್ರಮ್ ಹೋಮು. ಹಂಗಾಗಿ ಫ್ರೆಂಡ್ಸ್, ನಾನಿವತ್ತು ಮೆಂತ್ಯ ಸೊಪ್ಪು ಮತ್ತು ನಮ್ಮ ಮನೆ ಹತ್ರನೇ ನುಗ್ಗೆ ಬರ, ನೀವು ಸ್ವಲ್ಪ ಜನ ನೋಡಿರ್ತೀರಿ ನಾನು ವೀಡಿಯೋದಲ್ಲಿ ಮೇಲ್ ವೀಡಿಯೋ ಮಾಡಿದ್ರೆ. ಆಮೇಲೆ ಹೋಗಿ ಸ್ವಲ್ಪ ನುಗ್ಗೆ ಸೊಪ್ಪನ್ನ ನಾನು ಒಂದು ಕಡ್ಡೀಲಿ ಎಟ್ಕಿಸ್ಕೊಂಡು ಅದರ ಜೊತೆಗೆ ಸ್ವಲ್ಪ ನುಗ್ಗೆ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು. ಸಬ್ಬಕ್ಕಿ ಸೊಪ್ಪು ನಾನು ಅವತ್ತೇ ತಂದಿದ್ದೆ, ಫ್ರಿಜ್ಜಲ್ಲಿ ಇಟ್ಟಿದ್ಲ ಅವಳೆಯ. ಅದನ್ನೆಲ್ಲ ಹಾಕಿ ರಾಗಿ ರೊಟ್ಟಿಗೆ ಹೆಸ್ರು ಬೇಳೆ ಮತ್ತು ಎಳ್ಳು, ತೆಂಗಿನಕಾಯಿ, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಫ್ರೆಂಡ್ಸ್ ಇವತ್ತು ಮಸಾಲೆ ರೊಟ್ಟಿ ಹಾಕಿದ್ದೀನಿ. ಆದರೆ ಫುಲ್ ವೀಡಿಯೋ ಮಾಡಿಲ್ಲ, ಮಿನಿ ವೀಡಿಯೋದಲ್ಲಿ ಮಿನಿ ಲಾಗಲ್ಲಿ ಹಾಕಿದ್ದೀನಿ ಫ್ರೆಂಡ್ಸ್. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ಆ ರೊಟ್ಟಿ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಇನ್ನೊಂದು ಗೊತ್ತಾ, ರಾಗಿ ಹಿಟ್ಟು ಹೆಲ್ತ್ಗೂ ತುಂಬಾ ಒಳ್ಳೆಯದು. ಆಮೇಲೆ ಅದಷ್ಟು ಮಾಡೋರ್ಗಲಿ ಫ್ರೆಂಡ್ಸ್ 7 ಗಂಟೆಗೆಲ್ಲ ನೀರು ಬಂದ್ಬಿಡ್ತು. ಆಮೇಲೆ ನೀರು ಬರೋ ಟೈಮಲ್ಲೇ ನಾನು ಸ್ವಲ್ಪ ಕೆಲಸ ಮಾಡ್ಕೊಳ್ಳೋದು. ಆವಾಗ ಸ್ವಲ್ಪ ಬಟ್ಟೆ ಇತ್ತು, ಅದನ್ನೇ ಬಟ್ಟೆ ವಾಶ್ ಮಾಡಿ ಎಲ್ಲದಕ್ಕೂ ಸ್ವಲ್ಪ ನೀರು ತುಂಬ್ಕೊಂಡು ನೀರು ಫಿಲ್ ಮಾಡ್ಕೊಂಡು, ಇವಾಗ ಅವರು ಸ್ವಲ್ಪ ಬೋರ್ ಕೆಟ್ಟೋಗೈತೆ ಅಂತ ನಮಗೆ ಒನ್ ಟೈಮ್ ಅಷ್ಟೇ ನೀರು ಬಿಡೋದು. ಎಲ್ಲದಕ್ಕೂ ಸ್ವಲ್ಪ ನೀರು ಫಿಲ್ ಮಾಡ್ಕೊಂಡು ಫ್ರೆಂಡ್ಸ್, ಅಷ್ಟರಲ್ಲಿ 8 ಗಂಟೆ 8:30 ಆಗೋಯ್ತು.
ಆಮೇಲೆ ಅದು ರೊಟ್ಟಿಗೆ ಫ್ರೆಂಡ್ಸ್ ಎಲ್ಲನೂ ಕಟ್ ಮಾಡ್ಕೊಂಡು, ಸೊಪ್ಪೆಲ್ಲ ಕಟ್ ಮಾಡ್ಕೊಂಡು, ಎಲ್ಲನೂ ಅನ್ನ ಬೇಯಿಸ್ಕೊಂಡು ಕಲಸಿ ದೋಸೆಗೂ ನೆನೆ ಹಾಕಿದ್ದೆ, ಮೆಂತ್ಯ ಉದ್ದಿನ ಬೇಳೆ ಹಾಕಿ. ನಾಳೆ ಏನು ನಾಷ್ಟ ಮಾಡೋದು ಫ್ರೆಂಡ್ಸ್, ಅದನ್ನು ಇವತ್ತೇ ನಾವು ಪ್ರಿಪೇರ್ ಮಾಡ್ಕೋಬೇಕಲ್ಲ, ಅದಕ್ಕೆ ದೋಸೆಗೆ ನೆನೆ ಹಾಕಿದ್ದೆ. ಆಮೇಲೆ ಎಲ್ಲ ಕಲಸಿ ಎಣ್ಣೆಲೆ ಅದನ್ನು ತಟ್ಟಿದೆ. ಆಮೇಲೆ ಅಕ್ಕಿ ಖಾಲಿಯಾಗಿತ್ತು, ಅದು ಬಾಕ್ಸ್ ಎಲ್ಲ ವಾಶ್ ಮಾಡಿ ಆಚೆಗೆ ಉಲ್ಟ ಮಾಡಿಟ್ಟೆ. ಆಮೇಲೆ ಹೋಗಿ 2 kg ಅಕ್ಕಿನ ಈಗ ಸದ್ಯಕ್ಕೆ ತಗೊಂಡು ಬಂದಿದ್ದು. ಏನಾಯಿತು ಫ್ರೆಂಡ್ಸ್, ಇಷ್ಟು ಕೆಲಸ ಮಾಡಿ ರೊಟ್ಟಿ ಮಾಡಿ, ಆಮೇಲೆ ಒಂದು ಕುಂಬಳಕಾಯಿ ತಂದೆ 1/4 kgಗೆ, ಅದನ್ನು ಪಲ್ಯ ಮಾಡಿದೆ. ಆಮೇಲೆ ರೈಸ್ ಮಾಡೋಷ್ಟ್ರಲ್ಲಿ ಅಕ್ಕಿ ಖಾಲಿ ಆಗಿತ್ತಲ್ಲ, ನಾಳೆ ಥರನ ಅಂದ್ಕೊಂಡು ಸದ್ಯಕ್ಕೆ 2 kg ಅಕ್ಕಿ ತಗೊಂಡು ಬಂದೆ. ಆಮೇಲೆ ಅದು ಪಲ್ಯ ಮಾಡಿದೆ ಫ್ರೆಂಡ್ಸ್. ಅದ್ರ ಹಿಂದ್ಗಡೆನೇ ನೋಡಿ ಇನ್ನೂ ಪಪ್ಪಾಯ ಎರ್ದೇ ಇಲ್ಲ. ಈಗ ಟೈಮ್ ಇದ್ದರೆ ಎರ್ತೀನಿ, ನನ್ನ ಮಗಳಿಗೆ ಹೇಳ್ದೆ, ಅವಳು ಎರ್ದೇ ಇಲ್ಲ ಪಪ್ಪಾಯಿನ. ನಾನು ಅದನ್ನು ಸಿಪ್ಪೆ ತೆಗಿಬೇಕು ಅಂದ್ಕೊಂಡೆ, ಆಗಲಿಲ್ಲ ಫ್ರೆಂಡ್ಸ್. ಇನ್ನು ನೆನ್ನೆದೇ ಸಾಂಬಾರಿತ್ತು, ರೈಸ್ ಮಾಡಿ, ರೊಟ್ಟಿ ಮಾಡಿ, ಪಲ್ಯ ಮಾಡಿ, ಬಜ್ಜಿ ಮಾಡಿದೆ. ಯಾಕೆಂದರೆ ಮನೆಯಲ್ಲೇ ನಾನು ಕಡಲೆ ಬೇಳೆನ ತಂದು ಕಡಲೆ ಪುಡಿ ಮಾಡಿಸ್ಕೊತೀನಿ ಫ್ರೆಂಡ್ಸ್. ನಾನು ಅಂಗಡಿಲಿ ಕಡಲೆ ಇಡ್ತಾರಲ್ಲ, ಯಾಕೋ ನನಗೆ ಇಷ್ಟ ಆಗಲ್ಲ ಫ್ರೆಂಡ್ಸ್, ಎಲ್ರಿಗೂ ಇಷ್ಟ ಆಗಲ್ಲ ಅಂತಲ್ಲ, ನನಗಿಷ್ಟ ಆಗಲ್ಲ, ನಾನು ತಂದೆ ಹಿಟ್ಟು ಮಾಡಿಸೋದು. ಸರಿ, ಹೆಂಗೂ ಸೊಪ್ಪೆಲ್ಲ ಸ್ವಲ್ಪ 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 ಎತ್ತಿಕ್ಕಿದ್ನಲ್ಲ ಫ್ರೆಂಡ್ಸ್, ಎತ್ತಿಕ್ಕಿರೋ ಸೊಪ್ಪಲ್ಲೇ ನಾನೇನು ಮಾಡಿದೆ, ಸ್ವಲ್ಪ ಬಜ್ಜಿನೂ ಮಾಡಿದೆ, ಇರಲಿ ಹೆಂಗೂ ಮನೇಲಿ ತಿನ್ನೋಕ್ಕಾಗತ್ತೆ ಅಂತ. ಮಧ್ಯಾಹ್ನಕ್ಕೆ ಫ್ರೆಂಡ್ಸ್ ನಾನು ಅನ್ನ ಸಾಂಬಾರು ಬಜ್ಜಿ ಮಾಡಿದ್ದೀನಿ, ಸ್ವಲ್ಪ ಹಪ್ಪಳ ತಂದೆ, ಅದನ್ನು ಎಣ್ಣೆಗೆ ಹಾಕಿದ್ದೀನಿ. ಹಪ್ಪಳ ನಾನೇ ರೆಡಿ ಮಾಡ್ತೀನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ, ನನಗೆ ಟೈಮಿಲ್ಲ. ಹಂಗಾಗಿ ಫ್ರೆಂಡ್ಸ್ ನನಗೆ 3-4 ದಿವಸದಿಂದ ವೀಡಿಯೋ, ನಿನ್ನೆ ಅಂತೂ ನನಗೆ ತುಂಬ ಟಯರ್ಡ್ ಆಗೋದೆ ಫ್ರೆಂಡ್ಸ್, ಕಾಲಲ್ಲೇ ಪೇಯ್ನಾಗಿ ಡ್ಯೂಟಿಗೆ ಹೋಗೋಷ್ಟರಲ್ಲಿ 2 ಅವರ್ ಮಲ್ಕೊಂಡಿದ್ಬಿಟ್ಟೆ. ನೋಡಿ, ನಮ್ಗೆ ಏನೇ ಕಷ್ಟ ಇರಲಿ ಫ್ರೆಂಡ್ಸ್, ನಮಗೆ ಕಷ್ಟ ಐತೆ ಅಂದರೆ ನಾವು ಕೆಲ್ಸಕ್ಕೆ ಹೋಗಲೇಬೇಕಲ್ಲ, ಸಡನ್ ಸಡನ್ ಆಗು ಲೀವ್ ಹಾಕೋಲ್ಲ. ನಿನ್ನೆ ಅಂತೂ ನನಗೆ ತುಂಬಾ ಬೇಜಾರಾಗೋಗಿತ್ತು ಫ್ರೆಂಡ್ಸ್. ಯಾಕೆಂದರೆ ಪಾದದ ಕೆಳಗಡೆ ಕಾಲು ನೋವು ಬಂದಿತ್ತು, ಈ ಕೈಯೂ ಸಖತ್ತು ನೋವು ಬಂದಿತ್ತು. ಆಮೇಲೆ ನಮ್ಮ ಸ್ಟಾಫ್ ಒಂದು ಹುಡುಗ ಹೋಗಿ ಮಾತ್ರೆ ತಂದು ಕೊಡ್ತು, ಅಲ್ಲೂ ಮಾತ್ರೆ ನುಂಗಿದೆ, ಇಲ್ಲೂ ನುಂಗಿದೆ, ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಒಂದೇ ಸಮ ಇರಲ್ಲ. ಇನ್ನು ಬೆಳಗ್ಗೆ ಎದ್ರೆ ಫ್ರೆಂಡ್ಸ್ ನಾನು ಹೋಗೋ ತನಕನೂ ನನಗೆ ಕೈ ರೆಸ್ಟ್ ಇರಲ್ಲ. ಮತ್ತು ಇವಾಗಲೂ ಮತ್ತೆ ಅಡುಗೆ ಮಾಡಿದ್ದು, ತಿಂಡಿ ಮಾಡಿದ್ದು ಎಲ್ಲ ಪಾತ್ರೆ ಇತ್ತು, ಅದನ್ನೆಲ್ಲ ಪೂರ್ತಿ ಪಾತ್ರೆನ ಫ್ರೆಂಡ್ಸ್ ವಾಶ್ ಮಾಡಿ ಎಲ್ಲನೂ ಈಗ ರೆಡಿ ಮಾಡಿದ್ದೀನಿ. ನಾನು ಸಂಜೆ ಹೊತ್ತಂತೂ ಫ್ರೆಂಡ್ಸ್ ಅಡುಗೆ ಮಾಡಲ್ಲ, ಯಾಕೆಂದರೆ ನಾನು ಬರೋ ಅಷ್ಟರಲ್ಲಿ ನನ್ನ ಮಗಳೇ ಏನು ಅಡುಗೆ ಬೇಕು ಮಾಡಿರ್ತಾಳೆ, ನಾನೇನು ತಿನ್ನಲ್ಲ. ನಾನು ಸಂಜೆಗೂ ಅಲ್ಲೇ ಊಟ ತಗೊಂಡೋಗ್ತೀನಿ, ಏನಾದರೂ ಕಾಳು ಮಾಡಿದರೆ ಏನಾದರೂ ಮಾಡಿದರೆ ಕೊಡ್ತಾಳೆ. ಈಗ ಅಲ್ಲೇ 3 ಡೇಸ್ 4 ಡೇಸಿಂದ ನಲ್ಲಿಕಾಯಿ ಇದೆ, ಮೋಸಂಬೆ ಇದೆ, ದಾಳಿಂಬೆ ಇದೆ. ನಾನು ಜ್ಯೂಸೇ ಮಾಡೋಕ್ಕೆ ಟೈಮ್ ಸಾಕಾಗಿದೆ, ಇಷ್ಟೆಲ್ಲ ಮಾಡ್ತಾಯಿದ್ದೀನಿ, ಜ್ಯೂಸ್ ಮಾಡೋಕ್ಕೆ ಟೈಮ್ ಸಾಕಾಯ್ತಾಯಿಲ್ಲ. ಇನ್ನು ಫ್ರೆಂಡ್ಸ್ ಆಚೆಗೆಲ್ಲ ಬಟ್ಟೆ ಎಲ್ಲ ಒಣಗಾಕಿ ಸಾರಿಸಿ ರಂಗೋಲಿ ಇಟ್ಟು ಮೇಲೆ ಒಂದೆರಡು ದಾಸವಾಳ ಬಿಟ್ಟಿತ್ತು, ಅದನ್ನು ಕುಯ್ಕೊಬಂದು ದೇವರು ನಾನು ಮೊದಲೇ ಸ್ನಾನ ಮಾಡ್ಕೊಂಡೆ, ಆಮೇಲೆ ನಾಷ್ಟ ಎಲ್ಲ ಮಾಡೋದು ಫ್ರೆಂಡ್ಸ್, ಯಾಕೆಂದರೆ ಇನ್ನು ಲೇಟಾಗಿ ಹೋಗುತ್ತೆ ಅಂತ. ಈಗ 4 ದಿವಸದಿಂದ ನಾನು ವೀಡಿಯೋ ಮಾಡಿರಲಿಲ್ಲ, ಅದಕ್ಕೋಸ್ಕರ ಇವತ್ತು ಮಾಡೋಣ ಅಂದ್ಬಿಟ್ಟು ಒಂದು 4 ರೀಲ್ಸ್ ಮಾಡಿದೆ. ಆಮೇಲೆ ಬನ್ನಿ ಫ್ರೆಂಡ್ಸ್, ನಾನು ಏನು ಖುಷಿ ವಿಷಯ ನಿಮ್ಗೆ ಹೇಳಬೇಕು ಅಂತ ಬಂದಿದ್ದೀನಿ ಅಂತ ಆ ವಿಷಯ ಹೇಳ್ಬಿಡ್ತೀನಿ ಫ್ರೆಂಡ್ಸ್. ನನಗೆ ಎಷ್ಟೊಂದು ಖುಷಿ ಆಗ್ತಾಯಿದೆ ಗೊತ್ತಾ. ನೋಡಿ, ಒಬ್ಬರು 50,000 ಫಾಲೋವರ್ಸ್ ಆಗಿರೋದಕ್ಕೆ ಅವರು ರೀಲ್ಸಲ್ಲಿ ಎಷ್ಟು ಚೆನ್ನಾಗಿ ಹಂಚ್ಕೊಂಡಿದ್ದಾರೆ ಗೊತ್ತಾ. ನನಗೆ ಅವ್ರ ವೀಡಿಯೋನ ನೋಡಿ ತುಂಬಾ ಖುಷಿ ಆಯಿತು. ನಂದು ಫ್ರೆಂಡ್ಸ್ 7,05,000 ಫಾಲೋವರ್ಸು ನನಗೆ ಇವತ್ತಿಗೆ ಫ್ರೆಂಡ್ಸ್. ನನಗೆ ಎಷ್ಟೊಂದು ಸಂತೋಷ ಆಯ್ತಾಯಿದೆ ಗೊತ್ತಾ. ನೋಡಿ, ನಾನು ನನ್ನ ಮಗಳಿಗೆ ಹೇಳ್ತಾಯಿದ್ದೆ, 100,000ಕ್ಕೆ 1 ಲಕ್ಷ ಮಗ, 7 ಲಕ್ಷ ಆಗೈತೆ ಅಂತ. ಇಷ್ಟು ಜನ ನನ್ನ ವೀಡಿಯೋನ ನೋಡಿದ್ದಾರೆ ಅಂದರೆ ಫ್ರೆಂಡ್ಸ್, ನಿಮಗೆಲ್ರಿಗೂ ನನ್ನ ಕಡೆಯಿಂದ ತುಂಬ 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 thanks. ನನ್ನ ಮನಸ್ಸಿಂದ ಹೇಳ್ತಾ ಇದ್ದೀನಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನಾನೇ ನನ್ನ ವೀಡಿಯೋ ಹಾಕಿಲ್ಲ, ನಾನು ವೀಡಿಯೋ ಹಾಕಿದ್ರೆ ಇಷ್ಟೊತ್ತಿಗೆ ವಾಚ್ ಅವರ್ಸ್ ಆಗೋದೇನೋ. ಇನ್ನೂ 2 ಮಂತ್ ಐತೆ ಫ್ರೆಂಡ್ಸ್ ನನ್ನ ಒಂದು ವರ್ಷ ಆಗೋಕ್ಕೆ. ನೀವು ನನ್ನ ವೀಡಿಯೋನೆಲ್ಲ ಚೆನ್ನಾಗಿ ನೋಡ್ತಾ ಇದ್ದೀರಾ, ಇನ್ನು ಹಿಂಗೆ ನೋಡಿ ಸಹಕಾರ ಮಾಡಿ ನನಗೆ. ಅಷ್ಟರಲ್ಲಿ ಇನ್ನೂ ಮಾನಿಟೈಸನ್ ಆಗಿಲ್ಲ ಫ್ರೆಂಡ್ಸ್. ನನಗೆ ಆಲ್ರೆಡಿ ಸಬ್ಸ್ಕ್ರೈಬರ್ 1600 ಆಗಿದೆ. ಇನ್ನು ಇದು ವಾಚ್ ಅವರ್ಸು ನನಗೆ ಇನ್ನೊಂದು 500 600ರಲ್ಲೈತೆ. ಅದು ಯಾವಾಗ ಆಗುತ್ತೋ ಆ ದೇವ್ರ ದಯೆಯಿಂದ ನನಗಂತೂ ಗೊತ್ತಿಲ್ಲ ಫ್ರೆಂಡ್ಸ್. ನನಗೆ ಅದಕ್ಕೆ ನಿಮಗೆಲ್ಲ ತುಂಬ thanks ಹೇಳಬೇಕು ಅಂತ ನನಗೆ ಇಷ್ಟ ಆಗಿತ್ತು. ನಿಜವಾಗ್ಲೂ ಫ್ರೆಂಡ್ಸ್ ನಿಮಗೆಲ್ಲ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಗೊತ್ತಾ, ನನ್ನ ವೀಡಿಯೋ ಯಾವ ಥರನಾದರೂ ಇರಲಿ, ನೀವು ಅದನ್ನೆಲ್ಲ ಒಂದೊಂದ್ಸಲಿ ನನ್ನ ಒಂದೊಂದು ವೀಡಿಯೋನ 5,000 ಜನ, 6,000 ಫ್ರೆಂಡ್ಸ್ ಎಲ್ರಿಗೂ ಲಕ್ಷಾನುಗಟ್ಟಲೆ ನೋಡ್ಬೋದೋ ಏನೋ ಎಷ್ಟೋ ಜನ ವೀಡಿಯೋ ನನಗೆ ಗೊತ್ತಿಲ್ಲ. ಆದರೆ ಫ್ರೆಂಡ್ಸ್ ನನಗೆ ಇದೇ ಖುಷಿ ಥರ ವಿಷಯ. ನನಗೆ ಇದನ್ನು ನೋಡಿ ಈ ವಿಡಿಯೋ ಇಷ್ಟನ್ನು ನಮ್ಮದು ನೋಡ್ತಾರಲ್ಲ, ಅದೇ ನನಗೆ ತುಂಬ ತುಂಬ ಸಂತೋಷ ಆಗಿದೆ. ಇವತ್ತಿಗೆ ನನ್ನ ಫಾಲೋವರ್ಸು 7,05,000 ಆಗಿದೆ ಫ್ರೆಂಡ್ಸ್. ಅದಕ್ಕೆ ನಿಮಗೆಲ್ರಿಗೂ ಧನ್ಯವಾದ ಹೇಳೋಕ್ಕೆ ನಿಮಗೆಲ್ರಿಗೂ ನಮಸ್ಕಾರ ಇಲ್ಲಿಂದಲೇ ಹೇಳ್ತೀನಿ. ನೀವೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಅದಕ್ಕೆ ನಾನು ತುಂಬಾ ಸಂತೋಷವಾಗಿದ್ದೀನಿ. ಯಾರೆಲ್ಲ ನೋಡಿದ್ರಿ ಫ್ರೆಂಡ್ಸ್, ನಾನು ಅವರು ಇವರು ಅಂತೇಳ ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರ ನನಗೆ ಸಪೋರ್ಟ್ ಮಾಡಿ, ಇದೇ ಥರ ನನ್ನ ವೀಡಿಯೋನ ನೋಡಿ, ಇದೇ ಥರ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಈಗ ಸದ್ಯಕ್ಕೆ ನಂಗೆ ಇದು ಒಂದೇ ವೀಡಿಯೋ, ಇನ್ನೂ ಒಂದು 2-3 ವೀಡಿಯೋ ಮಾಡಬೇಕು ಫ್ರೆಂಡ್ಸ್. ನನಗೆ ಟೈಮ್ ಸಾಕಾಗ್ತಾಯಿಲ್ಲ. ಆದಷ್ಟು ನಾಳೆಗೆ ನಾನು ಮಾಡೋಣ ಅಂದ್ಕೊಂಡಿದ್ದೀನಿ, ಮಾಡೇ ಮಾಡ್ತೀನಿ. ಇನ್ನೂ ಆಲ್ರೆಡಿ ಇವಾಗ ಡ್ಯೂಟಿಗೆ ಟೈಮ್ ಆಗೋಯಿತು. ಹಂಗಾಗಿ ಫ್ರೆಂಡ್ಸ್ ನೀವೆಲ್ಲ ನನ್ನ ವೀಡಿಯೋ ನೋಡೋದ್ರಿಂದ ನನ್ನ ವೀಡಿಯೋ ಇಷ್ಟೊಂದು ಚೆನ್ನಾಗಿ ಓಡಿ ನನಗೆ 7 ಲಕ್ಷ ಸಬ್ಸ್ಕ್ರೈಬರ್ ಆಗಿದ್ದಾರೆ ಫ್ರೆಂಡ್ಸ್. ಅದಂತೂ ನನಗೆ ತುಂಬಾ ಖುಷಿ ಥರ ಅಂತ ವಿಷಯ. ಹಂಗಾಗಿ ಫ್ರೆಂಡ್ಸ್ ಎಲ್ರಿಗೂ ಧನ್ಯವಾದ ಹೇಳಬೇಕಿತ್ತು, ಅದು ಹೇಳೋಕ್ಕೇ ನಾನು ಈ ವಿಡಿಯೋನ ಮಾಡಿದೆ. ಇನ್ನು ಫ್ರೆಂಡ್ಸ್ ಇನ್ನೇನು ಆಲ್ರೆಡಿ ನಾನು ಮಧ್ಯಾಹ್ನಕ್ಕೂ ನಂದು ಅಡುಗೆ ಆಗಿದೆ. ನನ್ನ ಮಗಳು ಮನೆಯಲ್ಲೇ ಕೆಲಸ ಮಾಡ್ತಾಯಿದ್ದಾಳೆ. ಈಗ ನಾನು ಹೋದರೆ ಫ್ರೆಂಡ್ಸ್ ರಾತ್ರಿ 11 ಗಂಟೆಗೇ ನಾನು ಇನ್ನು ಕೆಲಸದಿಂದ ಬರೋದು. 11, 11:30 ಆಗ್ಬಿಡುತ್ತೆ ಫ್ರೆಂಡ್ಸ್ ಒಂದೊಂದು ಸಲ. ನಿಮಗೆ ಗೊತ್ತಲ್ಲ ಬೆಂಗಳೂರು ರೋಡು ಯಾವ ಥರ ಇರುತ್ತೆ ಅಂತ. ಹಂಗಾಗಿ ಫ್ರೆಂಡ್ಸ್ ನಾನು ವೀಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಅದಕ್ಕೋಸ್ಕರ ಫ್ರೆಂಡ್ಸ್ ಇವತ್ತು ಈ ವಿಡಿಯೋನ ಮಾಡಬೇಕು ಅನ್ನಿಸ್ತು, ಮಾಡ್ತಾಯಿದ್ದೀನಿ. ನಿಮ್ಮೆಲ್ರಿಗೂ ತುಂಬ thanks. ನನಗೆ ಇವತ್ತಿಗೆ 7 ಲಕ್ಷ ಅಂದರೆ ಸುಮ್ಮನೆನಾ ಫ್ರೆಂಡ್ಸ್? 7 ಲಕ್ಷ ಜನ ನನ್ನ ವೀಡಿಯೋನ ನೋಡಿದ್ದೀರಾ ಅಂದರೆ ನಾನು ಎಷ್ಟು ಖುಷಿ ಪಡಬೇಕು, ಎಷ್ಟು ಸಂತೋಷ ಪಡಬೇಕು, ಅಷ್ಟೇ ಖುಷಿ ಪಡ್ತಾಯಿದ್ದೀನಿ, ಅಷ್ಟೇ ಸಂತೋಷ ಆಯಿತು. ನಿಮ್ಮೆಲ್ಲರಿಗೂ ತುಂಬ thanks. ಇದೇ ಥರ ನನ್ನ ವೀಡಿಯೋ ನೋಡಿ. ಆಮೇಲೆ ಫ್ರೆಂಡ್ಸ್ ನಾವು ಮೀಟಪ್ ಹೋದ್ಮೇಲೂ ನನಗೆ ಎಷ್ಟೊಂದು ಜನ ಫ್ರೆಂಡ್ಸ್ ಆದರು, ಎಷ್ಟೊಂದು ಜನ ಕಮೆಂಟ್ ಬಾಕ್ಸಲ್ಲಿ ಹಾಕ್ತಾರೆ ಚೆನ್ನಾಗಿದೆ ವೀಡಿಯೋ ಅಂತೆಲ್ಲ ಹೇಳ್ತಾರೆ ಫ್ರೆಂಡ್ಸ್. ಏನೋ ಇದು ಇವತ್ತು ನನಗೆ ಖುಷಿ ಥರ ಅಂತ, ತುಂಬ ಖುಷಿಯಾಗಿರೋ ಅಂಥ ವಿಷಯ ಫ್ರೆಂಡ್ಸ್. ಅದಕ್ಕೋಸ್ಕರನೇ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಿಮ್ಮೆಲ್ರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರು ನನ್ನ ವೀಡಿಯೋ ನೋಡ್ತಾಯಿದ್ದೀರಾ, ದಯವಿಟ್ಟು ದಯವಿಟ್ಟು ಪ್ಲೀಸ್ ಪ್ಲೀಸ್ ಇನ್ನೂ ನನ್ನ ವೀಡಿಯೋನ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನನ್ನ ವೀಡಿಯೋದಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ ಫ್ರೆಂಡ್ಸ್. ಅಕಸ್ಮಾತ್ ಏನಾದರೂ ಯಾರೂ ಏನು ಕರೆಕ್ಟಾಗಿ ಮಾಡೋಕ್ಕಾಗಲ್ಲ. ಗೊತ್ತಿದ್ದೇನೇನೋ ಗೊತ್ತಿಲ್ಲದೇನೇನೋ, ನನ್ನ ವೀಡಿಯೋದಲ್ಲಿ ಏನಾದರೂ ನಿಮಗೆ ತಪ್ಪು ಕಾಣಿಸಿದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ರೆ ನಾನು ಅದನ್ನು ತಿದ್ಕೋತೀನಿ. ಹಾಗಾಗಿ ಫ್ರೆಂಡ್ಸ್, ಇವತ್ತಿಗೆ ನಂದು 7,05,000 ಆಯಿತು. ಫುಲ್ ಹ್ಯಾಪಿಯಾಗಿದ್ದೀನಿ, ಫುಲ್ ಖುಷಿಯಾಗಿದ್ದೀನಿ ಫ್ರೆಂಡ್ಸ್. ಇದೆಲ್ಲ ಆಗೋಕ್ಕೆ ಕಾರಣ ನೀವೇನೇ. ನೀವೆಲ್ಲ ನನ್ನ ವೀಡಿಯೋನ ನೋಡಲಿಲ್ಲ ಅಂದಿದ್ರೆ ನನಗೆ ಇಷ್ಟೊಂದು ಜನ ಫಾಲೋವರ್ಸು ಯಾವ ಥರ ಆಗ್ತಾಯಿದ್ರು? ಹಾಗಾಗಿ ಫ್ರೆಂಡ್ಸ್, ಇವತ್ತಂತೂ ನನಗೆ ತುಂಬಾ ಖುಷಿ ಆಗ್ತಾಯಿದೆ. ಇನ್ನು ನಂದು ವಾಚ್ ಅವರ್ಸ್ ಕಂಪ್ಲೀಟ್ ಆಗಿಲ್ಲ. ಆ ಥರ ಆದಾಗ ನಾನು ನಿಮಗೆ ವೀಡಿಯೋ ಮಾಡೇ ಮಾಡ್ತೀನಲ್ಲ, ನಿಮಗೆ ಗೊತ್ತಲ್ಲ. ಓಕೆ ಫ್ರೆಂಡ್ಸ್, ಇಷ್ಟ ಆಗಿತ್ತು ಇವತ್ತಿನ ನನ್ನ ದಿನಚರಿ. ಇನ್ನು ಫ್ರೆಂಡ್ಸ್, ಟೈಮ್ ಆಯಿತು, ಕೆಲಸಕ್ಕೆ ಹೋಗಬೇಕು. ಓಕೆ ಫ್ರೆಂಡ್ಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ಆ ದೇವರು ನಿಮ್ಮನ್ನೆಲ್ಲರನ್ನೂ ಚೆನ್ನಾಗಿಟ್ಟಿರಲಿ. ನಿಮ್ಮ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ. Okay friends, bye.